ಇದು ನೋಡಿ, ಒಳಗಡೆ ಐದು ತೋಳೆ ಇದೆ.
ಓಹೋ ಹೋ, ಬೆಳ್ಳುಳ್ಳಿ ತರ ಇದೆ ಒಳಗಡೆ.
ಹೌದು ಹೌದು, ಐದು ತೋಳೆ ಇದೆ.
ಹಾ ಹಾ ಹಾ
ಇದ್ರೊಳಗಡೆ ಒಂದ್ರಲ್ಲಿ ಮಾತ್ರ ಬೀಜ ಇರ್ತದೆ.
ಹಾ
ಒಂದೊಂದ್ಸರಿ ಯಾವ್ದ್ರಲ್ಲೂ ಬೀಜ ಇರಲ್ಲ, ಒಂದೊಂದ್ಸರಿ ಒಂದ್ರಲ್ಲಿ ಮಾತ್ರ ಬೀಜ ಇರ್ತದೆ.
ಹ್ಞೂ ಹ್ಞೂ
ಈ ದೊಡ್ಡದೇನಿರುತ್ತೆ ಇದ್ರಲ್ಲಿ ಬೀಜ ಇರೋದು ಇರಲ್ಲ ಇರಲ್ಲ.
ಬೀಜ ಇರುತ್ತೆ, ಮಿಕ್ಕಿದ್ದಲ್ಲಿ ಇರಲ್ಲ.
ನಮಸ್ಕಾರ, ನನ್ನ ಹೆಸರು ಶಿವಪ್ರಸಾದ್ ಅಂತೇಳಿ. ನಾನು ವಾಸ ಇರೋದು ಹೇರಂಬಾಪುರ, ಜಿಗಳೆಬೈಲು ಅಂತ ಈ ಪ್ಲೇಸ್ ಹೆಸರು, ಈ ಹೇರಂಬಾಪುರ ಅಂತೇಳಿ.
ಹಾ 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 ಸರ್,
ಇದು ತೀರ್ಥಹಳ್ಳಿ ತಾಲೂಕಲ್ಲಿ ಇದೆ, ಶಿವಮೊಗ್ಗ ಡಿಸ್ಟಿಕ್ಕು.
ಶಿವಮೊಗ್ಗ ಡಿಸ್ಟಿಕ್. ಸರ್, ಈ ಮ್ಯಾಂಗೋಸ್ಟಿನ್ ಅಂದ್ರೆ ಹಣ್ಣುಗಳ ರಾಣಿ ಅಂತ ಹೇಳ್ತಾರೆ.
ಹೌದು ಹೌದು.
ಮಾವು ಹಣ್ಣುಗಳ ರಾಜ ಯಾವ ತರ, ಇದು ಹಣ್ಣುಗಳ ರಾಣಿ ಅಂತ ಹೇಳ್ತಾರೆ. ಆ, ಇದ್ರದ್ದು ವಿಶೇಷತೆ ಏನು? ಆ ಗಿಡ ಎಷ್ಟು ದಿನದಲ್ಲಿ ಬರ್ತದೆ, ಫಸಲು ಬರ್ತದೆ? ಆ ಸಂಪೂರ್ಣ ಮಾಹಿತಿನ ಹೇಳ್ರಿ ಸರ್.
ಹಾಂ, ಇದು ಈ ಗಾರ್ಜಿನಿಯಾ ಕುಟುಂಬಕ್ಕೆ ಸೇರಿರೋದ್ರಿಂದ ಇದಕ್ಕೆ ಸ್ವಲ್ಪ ಫಿಫ್ಟಿ ಪರ್ಸೆಂಟ್ ನೆರಳಲ್ಲಿ ಬರುವಂಥದ್ದು ಇದು.
ಅಂದ್ರೆ ಓಪನ್ ಪ್ಲೇಸ್ ಅಲ್ಲಿ ಹಾಕಕ್ಕಿಲ್ಲ.
ಓಪನ್ ಪ್ಲೇಸಲ್ಲಿ ಬರಲ್ಲ ಇದು, ಓಪನ್ ಪ್ಲೇಸಲ್ಲಿ ಬರಲ್ಲ.
ಹಾ ಹಾ
ಫಿಫ್ಟಿ ಪರ್ಸೆಂಟ್ ಆದ್ರೂ ನೆರಳು ಬೇಕು, ತುಂಬ ನೀರು ಬೇಕು ಇದಕ್ಕೆ, ನೀರು ಜಾಸ್ತಿ ಬೇಕು, ಬೇರೆ ಏನು ಬೇಕಾಗಿಲ್ಲ ಇದಕ್ಕೆ.
ನೀರ್ ಜಾಸ್ತಿ ಬೇಕು. ಹ್ಮ್ ಹ್ಮ್
ಇದು ನಾರ್ಮಲ್ ಆಗಿ ಅದು ಬರ್ತದೆ, ಇದು ನ್ಯಾಚುರಲ್ ಆಗಿ ಬರುವಂಥ ವೆರೈಟಿ ಇದು.
ಹ್ಮ್ ನ್ಯಾಚುರಲ್ ಆಗೇ ಬರ್ತದೆ. ಬೆಳೆಯಕ್ಕೆ ಗೊಬ್ಬರ ಆ ಥರ ಏನು ಅವಸರ ಇಲ್ಲ.
ಇದು ಮತ್ತೆ ಯಾವುದು ಗೊಬ್ಬರದ ಅವಶ್ಯಕತೆ ಇಲ್ಲ, ಮತ್ತೆ ನೀರಿಂದು ಮಾತ್ರ ಅವಶ್ಯ ಅವಶ್ಯಕತೆ ಇರೋದು, ಮತ್ತೆ ಯಾವುದೇ ಸ್ಪ್ರೇ ಬೇಡ, ಏನು ಬೇಡ.
ಹ್ಮ್
ಆದರೆ ಇದು ಬೀಜದ ಗಿಡ ಆದರೆ ಹೆಚ್ಚು ಕಡಿಮೆ ಒಂದು ಎಂಟು ವರ್ಷದ ನಂತರ ಬರುವಂಥದ್ದು. ಇದು ಎಷ್ಟಂತ ಹೇಳಿದ್ರೆ ಒಂದು ವರ್ಷಕ್ಕೆ ಎರಡು ಎಲೆ ಬರ್ತದೆ.
ಓಹೋ ಹ್ಮ್ ಹ್ಮ್ ಹ್ಮ್
ಅಡ್ಡ ಬ್ರಾಂಚ್ ಬಂದ ನಂತರ ಸ್ವಲ್ಪ ಗ್ರೋತ್ ಸ್ಪೀಡ್ ಇರ್ತದೆ. ಗ್ರಾಫ್ಟೆಡ್ ಆದರೂ ಒಂದು ಎರಡರಿಂದ ಮೂರು ವರ್ಷದಲ್ಲಿ ಬರುವಂಥದ್ದು.
ನಿಮ್ ಪ್ರಕಾರ ಯಾವ್ದು ಉತ್ತಮ ಸರ್? ಬೀಜದ ಗಿಡ ಹಾಕೋದು ಉತ್ತಮನ, ಗ್ರಾಫ್ಟೆಡ್?
ಇದು ಇವಾಗ ಏನ್ ಮಾಡ್ತಾ ಇದ್ದಾರೆ ಅಂದ್ರೆ ನಮ್ಮ ಭಾಗಗಳಲ್ಲಿ, ಅಂದ್ರೆ ಇದು ಸ್ವಲ್ಪ ಪಶ್ಚಿಮ ಘಟ್ಟ ಭಾಗದಲ್ಲಿ ತುಂಬಾ ಚೆನ್ನಾಗಿ ಬರುತ್ತೆ. ಇದು ನಮ್ ಲಾಸ್ಟ್ ಹಣ್ಣಾಗಿರೋದ್ರಿಂದ ಸ್ವಲ್ಪ ಸೈಜ್ ಸಣ್ಣದಿದೆ, ನೂರು ಗ್ರಾಮ್ಗಿಂತ ಜಾಸ್ತಿ ಬರುತ್ತೆ ಇಲ್ಲಿ.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ಕಮರ್ಷಿಯಲ್ ಆಗಿ ಸ್ಟಾರ್ಟ್ ಮಾಡ್ತಾ ಇದ್ದಾರೆ, ಈಗ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್
ಕಮರ್ಷಿಯಲ್ ಆಗಿ ಮಾಡುವಾಗ ಏನಾಗುತ್ತೆ ಅಂತ ಹೇಳಿದ್ರೆ, ಗ್ರಾಫ್ಟೆಡ್ ಅಲ್ಲಿ ಇದು ನಿಮ್ಗೆ ಸೀಡಿನ ಮರ ಆದ್ರೆ ಈ ತರ ಆರಾಮಲ್ಲಿ ತುಂಬಾ ಬೆಳ್ಕೊಂಡು ಹೋಗುತ್ತೆ.
ಹ್ಮ್ ಹೌದು.
ಹರೆಗಳು ಜಾಸ್ತಿ ಬಂದಷ್ಟು ಈಲ್ಡ್ ಜಾಸ್ತಿ ಬರುತ್ತೆ. ಗ್ರಾಫ್ಟೆಡ್ ಯಾತಕ್ಕೆ ಹಾಕ್ತಿವಿ ಅಂತ ಹೇಳಿದ್ರೆ ಬೇಗ ಹಣ್ಣು ತಿನ್ಲಿಕ್ಕೆ ಅಷ್ಟು ಬಿಟ್ರೆ, ಜಾಸ್ತಿ ನೆಡೋದಾದ್ರೆ ಬೀಜದಲ್ಲಿ ಏಜ್ ಆದ ಗಿಡ ನೆಟ್ರೆ, ಏಜ್ ಆದವು ನಾಲ್ಕು ವರ್ಷ ಹಾ ಬೇಗ ಬರತ್ತೆ, ಅದು ಬೇಗ ಬರತ್ತೆ ಇದು.
ಹ್ಮ್ ಹ್ಮ್ ಮುಂದೆ ಚೆನ್ನಾಗಿ ಈಲ್ಡ್ ಬರ್ತದೆ. ಹ್ಮ್ ಜಾಸ್ತಿ ಈಲ್ಡ್ ಪಡಿಬೋದು.
ಹೌದು ಹೌದು.
ಹ್ಮ್
ಮತ್ತೆ ಇದು ಮಳೆಗಾಲದಲ್ಲಿ ಬರುವಂತ ಹಣ್ಣಿದು, ಮಳೆಗಾಲದಲ್ಲಿ ಬರುವಂತ ಹಣ್ಣು ಇದು ತುಂಬಾ ಬೇಡಿಕೆನೂ ಜಾಸ್ತಿ ಇರೋದು, ತುಂಬಾ ಟೇಸ್ಟ್ ಇರುವಂತ ಹಣ್ಣು ಅಂತ ಹಣ್ಣಾಗಿರೋದ್ರಿಂದ ಇದಕ್ಕೆ ಬಹಳ ಬೇಡಿಕೆ ಇದೆ.
ಓಹೋ ಹೋ ಹ್ಮ್ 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 ಹ್ಮ್
ಇದು ಹಣ್ಣು ನೋಡಿ ಹೊರಗಡೆಯಿಂದ ಈ ತರ ಇರ್ತದೆ ಇದು.
ಹಣ್ಣು ಯಾವ ತರ ಇರುತ್ತೆ ಸರ್? ಹ್ಮ್ ಹ್ಮ್
ಹೊರಗಡೆಯಿಂದ ನೋಡಿ ಹಣ್ಣು ಈ ತರ ಇದೆ,
ಓಕೆ.
ಫುಲ್ ಕಪ್ಪಾಗ್ತದೆ, ಗ್ರೀನ್ ಕಲರ್ ಇರುತ್ತೆ, ಲಾಸ್ಟಿಗೆ ಇದು ಕಪ್ಪು ಕಲರಿಗೆ ತಿರುಗುತ್ತೆ.
ಹ್ಮ್ ಹ್ಮ್
ಇವಾಗ ಫುಲ್ ಹಣ್ಣಾಗಿದೆ ಇದು.
ಹಣ್ಣಾಗಿದೆ.
ಹಾ, ಇದು ಫುಲ್ ಹಣ್ಣಾಗಿದೆ ಇವಾಗ.
ಹ್ಮ್ ಹ್ಮ್ ಇದು ಇದು ಸೈಜ್ ಇದೆ ನೋಡಿ ಸರ್. ಇದು
ಹಾ, ಸೈಜ್ ಇದು ಒಂದು ನೂರು ಗ್ರಾಮ್ ವರೆಗಿದೆ, ಇದಕ್ಕಿಂತ ದೊಡ್ಡದು ಬರುತ್ತೆ.
ಇದಕ್ಕೂ ದೊಡ್ಡದು ಬರುತ್ತಾ? ಹ್ಮ್ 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 ಕಟ್ ಮಾಡಿ ಸರ್, ಯಾವ ಥರ ಇದೆ ನೋಡಿ.
ಇದು ನೋಡಿ, ಒಳಗಡೆ ಐದು ತೋಳೆ ಇದೆ.
ಓಹೋ ಹೋ. ಬೆಳ್ಳುಳ್ಳಿ ತರ ಇದೆ ಒಳಗಡೆ.
ಹೌದು ಹೌದು, ಐದು ತೋಳೆ ಇದೆ.
ಹಾ ಹಾ ಹಾ.
ಇದ್ರೊಳಗಡೆ ಒಂದ್ರಲ್ಲಿ ಮಾತ್ರ ಬೀಜ ಇರ್ತದೆ.
ಹಾ.
ಒಂದೊಂದ್ ಸರಿ ಯಾವ್ದ್ರಲ್ಲೂ ಬೀಜ ಇರಲ್ಲ, ಒಂದೊಂದ್ ಸರಿ ಒಂದ್ರಲ್ಲಿ ಮಾತ್ರ ಬೀಜ ಇರ್ತದೆ.
ಹ್ಞೂ ಹ್ಞೂ.
ಈ ದೊಡ್ಡದೇನಿರುತ್ತೆ ಇದ್ರಲ್ಲಿ ಬೀಜ ಇರೋದು ಇರಲ್ಲ ಇರಲ್ಲ.
ಬೀಜ ಇರುತ್ತೆ, ಮಿಕ್ಕಿದ್ದಲ್ಲಿ ಇರಲ್ಲ. ಸರ್, ಟೇಸ್ಟ್ ಯಾವ ತರ ಇರುತ್ತೆ ಸರ್ ಇದು?
ಟೇಸ್ಟ್ ನೀವು ತಿಂದು ನೋಡಿ ಹೇಗೆ ಅಂತ ಅನ್ಸುತ್ತೆ ನಿಮಗೆ.
ಹುಳಿ ಸಿಹಿ ಇದೆ ಸರ್.
ಹೌದೌದು, ಬಾ
ಒಂಥರ ಮಾ ಮಾವಿನ ಹಣ್ಣಿನ ಫ್ಲೇವರೇ ಇದೆ.
ಹೌದು ಹೌದು, ತಿನ್ಲಿಕ್ಕೆ ಭಾಳ ಟೇಸ್ಟ್ ಇದೆ.
ತುಂಬಾ ಚೆನ್ನಾಗಿದೆ ಸರ್ ಟೇಸ್ಟ್. ಸಾಕು ಸರ್. ಈ ಗಿಡದಲ್ಲಿ ಮೇಂಟೆನೆನ್ಸ್ ಏನಿದೆ ಸರ್?
ಇದಕ್ಕೆ ಮೇಂಟೆನೆನ್ಸ್ ಅಂತೇಳಿ ಏನಿಲ್ಲ. ನಾನು ಹೇಳ್ದಂಗೆ ಇಲ್ಲಿ ನಮ್ಮಲ್ಲಿ ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಈ ಕಮರ್ಷಿಯಲ್ ಹಾಕ್ತಾ ಇರುವವರೆಲ್ಲ ಅಡಿಕೆ ತೋಟದಲ್ಲಿ ಮೊದಲು ಜಾಯಿಕಾಯಿ ಹಾಕ್ತಾ ಇತ್ತು, ಕೋಕೋ ಜಾಯಿಕಾಯಿ ಎಲ್ಲ, ಅದೇ ಥರನೇ ಇದನ್ನ ಅಡಿಕೆ ತೋಟದ ಒಳಗಡೆ ಹಾಕ್ತಾ ಇದ್ದಾರೆ ಒಂದು.
ಹ್ಮ್. ಹ್ಮ್. ಹ್ಮ್ ಹ್ಮ್ ಹ್ಮ್.
ಮತ್ತೆ ಅದು ಅಡಿಕೆ ತೋಟಕ್ಕೆ ಹಾಕಿದ ಗೊಬ್ಬರನೇ ಸಾಕಾಗತ್ತೆ, ಇದಕ್ಕೇನು ಎಕ್ಸ್ಟ್ರಾ ಏನು ಕೊಡೋದು ಬೇಡ ಆಗತ್ತೆ.
ಹ್ಮ್ ಹ್ಮ್.
ಮತ್ತು ಇದು ಫ್ಯೂಚರು ಚೆನ್ನಾಗಿದೆ, ಕಮರ್ಷಿಯಲ್ ಆಗಿ ಬೆಳೆಯುವಂಥ ಬೆಳೆ.
ಹಾಂ ಸರ್.
ಮತ್ತು ಇದಕ್ಕೆ ರೋಗ ಕಡಿಮೆ, ರೋಗವೇ ಇಲ್ಲ ಒಂದು.
ಹ್ಮ್ ಹ್ಮ್
ಮತ್ತೆ ಕೀ ಇದು ಯಾವುದು ಮಂಗ, ನನಗಿದು ಗೊತ್ತಿರೋಂಗೆ ನಮ್ದೀಗ ಒಂದು ಐದು ವರ್ಷದಿಂದ ಒಂದು ಮೂರು ಮರದಲ್ಲಿ ಬರ್ತಾ ಇದೆ.
ಹ್ಮ್ ಹ್ಮ್.
ಮಂಗ ಇದುವರೆಗೆ ಯಾವುದೇ ಹಣ್ಣನ್ನ ತಿಂದಿದ್ದು ಇಲ್ಲ, ತಿಂದಿಲ್ಲ.
ತಿಂದಿಲ್ಲ. ಹಣ್ಣಿಗೆ ಕೀಟಗಳು ಆ ಥರ ಏನಾದ್ರು ಬರ್ತವೆ?
ಆ ಥರದ್ದೇನು ಪ್ರಾಬ್ಲಮ್ ಇಲ್ಲ, ಯಾವುದೋ ಸ್ಪ್ರೇ ಬೇಡ ಇದು.
ಹ್ಮ್ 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 ಹ್ಮ್.
ಅದು ತನ್ನಿಂದ ತಾನಾಗೆ ಬರ್ತದೆ, ಒಳ್ಳೆ ಹಣ್ಣಾಗ್ತದೆ. ಒಂದು ಈ ಈ ಮರ ಇದೆಯಲ್ಲ, ಒಂದು ಎಂಟು ಕೆ ಜಿ ಬರುತ್ತೆ ಇದರಲ್ಲಿ.
ಹ್ಮ್ ಹ್ಮ್. ಒಂದು ಮರದಿಂದ ಎಂಟು ಕೆ ಜಿ.
ಒಂದು ಮರದಿಂದ ಎಂಟು ಕೆ ಜಿ ಬರುತ್ತೆ.
ಹ್ಮ್ ಹ್ಮ್ ಹ್ಮ್.
ಇದಕ್ಕೊಂದು ಹನ್ನೊಂದು ವರ್ಷ ಹನ್ನೆರಡನೇ ವರ್ಷಕ್ಕೆ ಬಂತಿದು ಬರ್ತದೆ ಇದು.
ಹ್ಮ್ ಹ್ಮ್.
ಒಳ್ಳೆ
ಸರ್, ಗ್ರಾಫ್ಟೆಡ್ ಗಿಡ ಆದ್ರೆ ಎಷ್ಟು ದಿನದಲ್ಲಿ ಬರ್ತದೆ ಸರ್?
ಗ್ರಾಫ್ಟೆಡ್ ಗಿಡ ಆದರೆ ಇವಾಗ ಸ್ವಲ್ಪ ಏಜ್ ಆಗಿರೋ ಗ್ರಾಫ್ಟೆಡ್ ಎಲ್ಲ ಬರುತ್ತೆ, ಒಂದು ಎರಡು ವರ್ಷ ಹಿಂಗೆಲ್ಲ ಬರುವಂಥದ್ದು.
ಹ್ಮ್.
ಅಂದರೆ ಮನೆ ಮಟ್ಟಿಗೆ ತಿನ್ನಲಿಕ್ಕೆ ಅದು ಗ್ರಾಫ್ಟೆಡ್ ಗಿಡ ಆಗತ್ತೆ.
ಹಾಂ ಹಾಂ ಹಾಂ.
ಬಟ್ ಅದೇನಂದ್ರೆ ಬೀಜದ ಗಿಡ ನೆಡೋದ್ರಿಂದ ಏನಾಗ್ತದೆ ಅಂತ ಹೇಳಿದ್ರೆ ಜಾಸ್ತಿ ಹಣ್ಣು ಬರ್ತದೆ ಅಂತ ಹೇಳಿ.
ಹೌದು. ಸಾಮಾನ್ಯವಾಗಿ ಈ ವಿದೇಶಿ ಹಣ್ಣುಗಳಂದ್ರೆ ಸ್ವಲ್ಪ ಮಾರ್ಕೆಟಿಂಗ್ ಮಾಡೋದು ಕಷ್ಟ, ಗೊತ್ತಿರೋರು ಅಷ್ಟೇ ತಗೊಳ್ತಾರೆ. ಇದ್ರ ಮಾರ್ಕೆಟಿಂಗ್ ಯಾವ ತರ ಮಾಡ್ತೀರಿ?
ಇದೇನಾಗಿದೆ ಅಂತ ಹೇಳಿದ್ರೆ, ಇದು ಎಲ್ಲ ಏರಿಯಾದಲ್ಲೂ ಬೆಳೆಯಲ್ಲ. ಇದಕ್ಕೆ ಸ್ವಲ್ಪ ಟೆಂಪ್ರೇಚರ್ ಕಡಿಮೆ ಇರುವಂಥದ್ದು, ನೀರು ಜಾಸ್ತಿ ಇರುವಂಥದ್ದು ಬೇಕಾಗಿರೋದ್ರಿಂದ ಇದು ಎಷ್ಟು ಬೆಳೀತಾ ಇದ್ದಾರೆ, ಬೇಡಿಕೆ ಅದಕ್ಕಿಂತ ಜಾಸ್ತಿ ಇರತ್ತೆ.
ಹಾಂ ಸರ್.
ಇವತ್ತಿಗೂ ಮಾರ್ಕೆಟಲ್ಲಿ ಈಗ ಒಂದು ವಾರದ ಹಿಂದೆ ನಾನು ಕೇಳಿದವಾಗ ಒಂದು ಸಾವಿರ ರೂಪಾಯಿ ರೇಟ್ ಇದ್ದಿತ್ತು ಕೆ ಜಿಗೆ.
ಕೆ ಜಿಗೆ. ಹ್ಮ್ ಹ್ಮ್ ಹ್ಮ್.
ಒಂಬೈನೂರು ರೂಪಾಯಿ ಇರತ್ತೆ, ಕಡಿಮೆ ಅಂತ ಹೇಳಿದ್ರೆ ಏಳ್ನೂರು ರೂಪಾಯಿವರೆಗೆ ಇರತ್ತೆ.
ಹ್ಮ್ ಹ್ಮ್ ಹ್ಮ್.
ಅಂದ್ರೆ ಇನ್ಕಮ್ ಜಾಸ್ತಿ ಇದೆ ಮರದಿಂದ, ಇನ್ಕಮ್ ಜಾಸ್ತಿ ಇದೆ, ಬೇಡಿಕೆ ಜಾಸ್ತಿ ಇದೆ.
ಹೌದು.
ಇದನ್ನ ತಿಂದೋರು ಮತ್ತೆ ಕೊಳ್ತಾರೆ ಇದನ್ನ, ಆ ತರ.
ಹೌದೌದು, ಅಷ್ಟು ಟೇಸ್ಟ್ ತುಂಬಾ ಚೆನ್ನಾಗಿದೆ.
ಹೀಗೆ ಹೌದು, ಈಗ ಏನ್ ಬೆಳೀತಾರೆ, ಬೆಳೆದಿದ್ದಾರೆ ಸಣ್ಣ ಪ್ರಮಾಣದಲ್ಲಿ, ಅದೆಲ್ಲ ಮಾಲ್ಗಳಿಗೆ ಹೋಗ್ತಾ ಇದೆ. ಹೊರಗಡೆ ಮಾರ್ಕೆಟ್ ಅಲ್ಲಿ ಸಿಗೋದು ಬಹಳ ರೇಯರ್.
ಹಾಂ ಹಾಂ. ಕಷ್ಟ. ಹಾಂ
ರಂಬೂಟಾನ್ನೇ ಈ ವರ್ಷ ಈಲ್ಡ್ ಕಡಿಮೆ ಅಂತ ಹೇಳಿ ಹೊರಗಡೆ ಸಿಗ್ತಾ ಇಲ್ಲ.
ಹಾಂ ಹಾಂ ಹಾಂ.
ಇವು ಅದೇ ತರ ಆಗಿದೆ. ಬೇಡಿಕೆ ಇದೆ, ತಿನ್ನುವರ ಸಂಖ್ಯೆ ಜಾಸ್ತಿ ಇರೋದ್ರಿಂದ ಬೇಡಿಕೆ ಸಮಸ್ಯೆ ಇಲ್ಲ, ಬೆಳೆಯುವ ಸಮಸ್ಯೆನೇ ಇರೋದು.
ಹಾಂ. ಹೌದೌದು. ಬ- ಬ- ಇದು ಬೀಜದ ಗಿಡ ಅಂದ್ರೆ ಸ್ವಲ್ಪ ಟೈಮ್ ತಗೊಳತ್ತದೆ.
ಹಾ, ಅಂದ್ರೆ ಚಿಕ್ಕ ಗಿಡ ಹಾಕಿದವಾಗ ಏನಾಗುತ್ತೆ, ಪ್ರತಿ ವರ್ಷ ಇದು ಬರೋದು ಎರಡೇ ಎಲೆ ಬಂದ್ಬಿಟ್ಟು ಒಂದ್ ಮೂರು ವರ್ಷದ ನಂತರ ಇದರಲ್ಲಿ ಬ್ರಾಂಚ್ ಬರ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ.
ಈ ಹ್ಮ್. ಹ್ಮ್. ಹ್ಮ್.
ಆಮೇಲೆ ಸ್ವಲ್ಪ ಸ್ಪೀಡ್ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್.
ಅದಕ್ಕೆ ಇವಾಗ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ಸ್ವಲ್ಪ ಏಜ್ ಆಗಿರುವ ಗಿಡಗಳನ್ನೇ ಹುಡುಕಿ ತಂದು ನೆಟ್ರೆ ಒಂದು ಮತ್ತೊಂದು ಮೂರು ವರ್ಷ ಹೀಗೆ ಬರುತ್ತೆ, ಒಂದು ಏಳು ವರ್ಷದಲ್ಲಿ ಬರುವ ಹಾಗೆ ಮಾಡ್ಕೊಬೋದು.
ಹ್ಮ್. ಸ್ವಲ್ಪ ಹ್ಮ್. ಹ್ಮ್ ಹ್ಮ್ ಹ್ಮ್.
ಅಂದ್ರೆ ನಾಲ್ಕೈದು ವರ್ಷದ ಗಿಡನೇ ನೆಡ್ಬೇಕು, ಆ ತರ ಮಾಡಿದ್ರೆ ಆಗ್ತದೆ ಇದು.
ಹೌದು. ಈಗ ದಿನ ಕಾಯೋ ಬದಲು ಈ ತರ ರೆಡಿ ಇರೋ ಗಿಡನೇ ತರ್ಬೇಕು.
ಹಾ ಹಾ ಈ ತರ ಮಾಡ್ಬೋದು. ಅಡಿಕೆ ಬರೀ ಅಡಿಕೆ ಹಾಕಿರ್ತಾರಲ್ಲ, ಮೂವತ್ತೈದು ಫೀಟಿಗೆ ಒಂದರಂತ ಇದನ್ನ ಹಾಕಿದ್ರೆ ಇದು ಒಂದು ಒಳ್ಳೆ ಇನ್ಕಮ್ ಇದು.
ಹ್ಮ್. ಹ್ಮ್ ಹ್ಮ್. ಹ್ಮ್.
ಮತ್ತೆ ನಿಮ್ಗೆ ಈ ಹಣ್ಣಿದೆಯಲ್ಲ, ಕುಯ್ದ್ಬಿಟ್ಟು ಒಂದು ವಾರ ಎಲ್ಲ ಇಟ್ಟರೆ ಹಾಳಾಗೋದಿಲ್ಲ. ನಿಮ್ಗೆ ತಕ್ಷಣ ಮಾರ್ಕೆಟಿಗೆ ಸಾಗಿಸ್ಬೇಕನ್ನೋದು ಸಮಸ್ಯೆನೂ ಇಲ್ಲ.
ಓಹೋ, ಕೀಪಿಂಗ್ ಕ್ವಾಲಿಟಿನೂ. ಹಾ ಹಾ ಹಾ.
ಅಲ್ಲಿ ಇಟ್ಟು ಸೇಲ್ ಮಾಡೋರಿಗೂ ಅಷ್ಟೇ, ಬೇಗ ಹಾಳಾಗುವಂತ ವಸ್ತುನ ಯಾರು ಅಂಗಡಿಯವರು ಇಟ್ಕೊಳ್ಳೋದಿಲ್ಲ, ಅದಕ್ಕೆಲ್ಲ ಆಗ್ತದೆ.
ಹೌದು ಹೌದು.
ಬಟ್ ಇವಾಗ ತುಂಬಾ ಜನ ಬೆಳೀತಾ ಇದ್ದಾರೆ, ಮಾರ್ಕೆಟಿಗೆ ಕೊಡ್ತಾ ಇದ್ದಾರೆ.
ಹ್ಮ್ ಹ್ಮ್.
ಅದು ಸಣ್ಣ ಪ್ರಮಾಣ, ಅದೇನು ಸಾಕಾಗ್ತಾ ಇಲ್ಲ ಇವಾಗ ಬೆಳೀತಾ ಇರೋದು.
Okay sir. Sir, ಈ ಸಸಿಗಳು ಬೇಕಂದ್ರೆ ನಿಮ್ಮ ಹತ್ರ ಸಿಗ್ತಾವೇನು ಸರ್?
ಹ್ಮ್ ಸಿಗತ್ತೆ.
Okay sir.